ನಾಳೆಗೆ ಒಂದಿನಕ್ಕೆ ಇಡೀ ವರ್ಷದ ಬಸ್ ಪಾಸ್ ಮಾಡಿಸ್ಬಿಡಿರೋ. ರೇವಾ, ನಿನಗಿಂತ ಹೆಚ್ಚು.
ಅವಳೆ ಹೋಗ್ತಾವಳೆ.
ಅಯ್ಯೋ, ಪೋಸ್ಟ್ ಕೊಟ್ಟು ಸಾಕಾಯ್ತು.
ಅದ್ರಾಗ ವಯಸ್ಸಾಗಿಲ್ಲ ಅಂದ್ರೆ.
ಎಲ್ಲರಿಗೂ ವಿದ್ಯೆ ಬುದ್ಧಿ ಕೊಟ್ಟಿ ವಿದ್ಯಾ ವಿದ್ಯಾ ಪ್ರಾಪ್ತಿರಸ್ತು.
ಇಲ್ಲ, ಈ ಕಡೆದು, ಸಾರಿ, ಅದು ಹಳೆ ಹೊಸ. ಅಯ್ಯೋ, ಒಂದು ನಿಮಿಷ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಾಖಿ ಹಬ್ಬದ ವೀಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಮನೇಲಿ ಪೂಜೆ ಮಾಡಿ ಹೊರಟ್ವಿ. ಮನೇಲಿ ಬೆಳ್ಳಿ ಚೊಂಬು ಎತ್ತಿರಲಿಲ್ಲ, ಕಲ್ಸಕ್ಕಿಟ್ಟಿದ್ದಿದ್ದಲ್ವ ಶುಕ್ರವಾರ. ಸೊ ಅದಾದಮೇಲೆ ತೆಗ್ದಿರಲಿಲ್ಲ ಹಬ್ಬದ ದಿನ, ಹಾಗೆ ಇತ್ತು. ಹಂಗೆ ಪೂಜೆ ಮಾಡೋಣ, ನೆಕ್ಸ್ಟ್ ವೀಕ್ ತೆಗಿಯೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಕ್ಲೀನಾಗಿ ಪೂಜೆ ಎಲ್ಲ ಮುಗಿಸಿ ಹೋಗ್ತಾಯಿದ್ದೀವಿ. ಟೋಲಿ ಯಾಕೆಂದರೆ ಮಕ್ಕಳಿಗೆ ಸ್ಕೂಲಿದೆ, ಇವನಿಗಾದರೆ ಮಧ್ಯದಲ್ಲಿ ಕಾಲೇಜಿದೆ, ಆ ಕಡೆಗೂ ನಿಯರು ಈ ಕಡೆಗೂ ನಿಯರ್, ಆ ಥರ. ಆ ಮಕ್ಳಿಗೆ ಏನಂದರೆ ಇಲ್ಲಿಂದ ಅಲ್ಲಿ ಕೋರಮಂಗ್ಲವರೆಗೂ ಹೋಗಬೇಕು. ಸೊ ಆ ಥರ ಆಗಿ ನಾವೇ ಹೋಗೋಣ. ಮತ್ತು ಅವ್ರ ಮನೇಲೂ ತುಂಬ ಜನಕ್ಕೆ ರಾಖಿ ಕಟ್ಟಬೇಕು. ನಾನು ಆ್ಯಕ್ಚುಲಿ ಯಾರಿಗೂ ಇಷ್ಟು ವರ್ಷದವರೆಗೂ ನಾನು ಯಾರಿಗೂ ಕಟ್ಟಿಲ್ಲ ರಾಖಿನ. ನನ್ನ ಮಗಳಾಗಿರೋದ್ರಿಂದ, ನನಗೆ ಮಗಳು ಹುಟ್ಟಿರೋದ್ರಿಂದ, ಮೂರು ಜನ ಅಣ್ಣಂದಿರೋದ್ರಿಂದ ಈ ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಈ ಸೆಲೆಬ್ರೇಟ್ ಮಾಡೋಣ rakshabandhan ಅಂತ ಅಂದ್ಕೊಂಡು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಅವಳಿಗೀಗೇನು ಕಟ್ಟೋಕ್ಕೆಲ್ಲ ಬರಲ್ಲ, ಬಟ್ ಅವಳ ಹೆಸ್ರು ಹೇಳ್ಕೊಂಡು ನಾವೇ ಕಟ್ಟಬೇಕು, ಎಲ್ಲ ಮಾಡಬೇಕು. ಸೊ ಇಲ್ಲಿಂದ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಅವನು ಕಾಲೇಜ್ ಮುಗಿಸ್ಕೊಂಡು ಅಲ್ಲಿಗೆ ಬರ್ತಾನೆ, ನಾವಿಬ್ಬರೇ ಹೋಗ್ತಾಯಿದ್ದೀವಿ. ಅವಳು ಸ್ವಲ್ಪ ಹುಷಾರ, ಅಂದರೆ ಫುಲ್ ಹುಷಾರಾಗಿದ್ದಾಳೆ, ಟೆನ್ ಪರ್ಸೆಂಟ್ ಅಷ್ಟು ಸ್ವಲ್ಪ ಗೊರ ಗೊರ ಅಂತಾಳೆ. ಅಮ್ಮವರೆಲ್ಲ ಅಲ್ಲೇ ಇದ್ದಾರೆ.
ನಿದ್ದೆ ಯಾರು? ನಿದ್ದೆ
ಮತ್ತೆ ತಗ.
ಇವೇನ್ ಗೊತ್ತಾ, ಎತ್ಕೊಳಕ್ ಹೋದ್ರೆ ಜಾರ್ತವೆ. ನಾನು ಇದ್ರಲ್ಲಿ ಯುಗಾದಿ ಹಬ್ಬದಲ್ಲಿ ತಂದಿದ್ದಲ್ಲ ಅದೇ ಥರ ಬಟ್ಟೆ. ಹಾಂ, ಅಷ್ಟೇ. ಮತ್ತೆ ಇದ್ಯಾರು ತಂದಿದ್ದು? ಅವ್ರಿಗೇನು ಕೇಮ್ ಇಲ್ವಂತ? ಬಟ್ಟೆ ಬಟ್ಟೆ ಬಟ್ಟೆ. ನಮ್ಮ ಮನೇಲಿ ರೇ ಒಂದು ಕೈನೇ ಮುರಿದಾಕ್ತಾ ಆ ಥರದ್ದು. ಆ ಮ್ಯೂಟ್ ಮಾಡ್ರು ಎಲ್ಲರೂ ಐತೆ. ಅದು ಮಾಡಿದ್ರು ಫ್ಯಾನ್ ಇರುತ್ತೆ ಬಿಡು.
ನಾನು ನನ್ನ ಇದರಿಂದ ಇಷ್ಟು ವರ್ಷದಲ್ಲಿ ಒಬ್ರಿಗೂ ಕಟ್ಟಿಲ್ಲ, ಇವ್ರಿಗೆ ಫಸ್ಟ್ ಕಟ್ಟಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಇವರೆಲ್ಲ ಹೋಗಬೇಕಿತ್ತಂತೆ, ಈವ್ನಿಂಗು ಇಟ್ಕೊಂಡಿದ್ದಿದ್ದು. ಒಂದು ಫೋರ್ ಫೈವ್ ಓ ಕ್ಲಾಕಿಗೇನೋ ನಾವು ಹೋದ್ವಿ. ಸಂಜೆ ಇರಲ್ಲ ಅಂತೇಳಿ ಇವಾಗಲೇ ಕಟ್ಬಿಡ್ತಾ ಇದ್ದೀವಿ. ಸಂಜೆ ಎಲ್ಲ ಊಟ ಎಲ್ಲ ಅರೇಂಜ್ ಮಾಡಿದ್ದೀವಿ. ಸೊ ಏನೇನು ಊಟ ಮಾಡ್ತೀವಿ ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ, ನೋಡ್ತಾ ಇರಿ ಕೊನೆ ತನಕ.
ಅಪ್ಪ ತಿನ್ನೋಷ್ಟು ನಿಂಗೆ ಹಾಕಿದ್ರು.
ನೋಡಿದ್ದೆ ನಾನು ಬಾಕ್ಸ್ ನೋಡಿದೆ ನಾನು.
ಇದೇನು ಸಂಕಷ್ಟಿಗೆ ಹೂವು?
ಏನು ಏನಕ್ಕಂತಾರೆ ದೇವಸ್ಥಾನಕ್ಕೆ ಅನ್ಸುತ್ತೆ ನಾಳೆಗೆ.
ನಾಳೆ ಇಲ್ಲ ಅಂದ್ರೆ
ದೇವಸ್ಥಾನಕ್ಕೆ ಅರ್ಚನೆ ಅವ್ರಿಗೆ ಎಂತಕ ಗೊತ್ತು.
ಎಲ್ಲನೂ.
ಹ್ಞೂ, ಇದಾಗಿದೆ ನೋಡ್ಕೊ.
ಅಡುಗೆ ಭಟ್ರು ಇವತ್ತಿನ ಸ್ಪಾನ್ಸರ್. ಭಟ್ರು ಸ್ಪಾನ್ಸರ್ ಬೇರೆ, ಭಟ್ರು ಬೇರೆ.
ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಸಂಜೆ ಆಯಿತು, ಪೂಜೆ ಮಾಡಿಬಿಟ್ಟು ಕಟ್ಟೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನು ಕಸ್ಟಮೈಸ್ ಮಾಡಿಸಿದ್ದೆ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನೋಡಿಬಿಟ್ಟು. ಅವರ ಇದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಬೇಕಂದರೆ, ರೇವಂತ್ ಜೀವನ್ ಕುಶಾಗ್ರ ಅಂತೇಳಿ. ಸೊ ಇದು ಮುಂಚೆನೇ ಮಾಡಿಸಿಟ್ಟಿದ್ದೆ ನಾನು. ಒನ್ ವೀಕ್ ಅವರು ಟೆನ್ ಡೇಸ್ ತೊಗೊಂಡ್ರು, ನಾನು ಒಂದು ವೀಕ್ ಮುಂಚೆ ಫಿಫ್ಟೀನ್ ಡೇಸ್ ಆಯಿತು ಬರೋದಕ್ಕೆ. ಸೊ ಈ ಥರ ಅವ್ರಿಗೊಂದು ನೆನಪಲ್ಲಿರುತ್ತೆ ಅಂತೇಳಿ. ಆಮೇಲೆ ಆರತಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಕ್ಷತೆ ಮತ್ತು ಸ್ವೀಟ್ಸ್ ಎಲ್ಲ ತರಿಸಿದೆ, ಮನೇಲಿ ಏನೂ ಮಾಡಿರಲಿಲ್ಲ. ಸೊ ಆರತಿನ ಬೆಳಗುವಾಗ ದೀಪದ ಜೊತೆ ಮನುಷ್ಯರಿಗೆ ಬೆಳಗಬಾರ್ದಂತೆ ನನಗೆ ಈ ಸರಿನೇ ಗೊತ್ತಾಗಿದ್ದು. ನಮಗೂ ಗೊತ್ತಿಲ್ಲದೆ ಮಾಡ್ತಿದ್ವಿ ಮುಂಚೆ ಎಲ್ಲ. ಸೊ ನಮಗೆ ಒಬ್ಬರು ಗುರೂಜಿ ಅಂದರೆ ಪೂಜೆ ಮಾಡೋರು ಹೇಳಿದ್ದು ಈ ಥರ ಮಾಡಬೇಡಿ ಅಂತ, ದೇವರಿಗೆ ಮಾತ್ರ ದೀಪದಿಂದ ಆರತಿ ಮಾಡಬೇಕು, ಮನುಷ್ಯರಿಗೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನೇ ನಾನು ಫಾಲೋ ಮಾಡ್ತಾಯಿದ್ದೀನಿ. ಸೊ ಊದುಗಡ್ಡಿ ಆ ಥರ ಏನೂ ಇಡಲಿಲ್ಲ ನಾನು. ನಾರ್ಮಲಾಗಿ ಕುಂಕುಮ ಇಟ್ಕೊಂಡೆ, ಅಕ್ಷತೆ ಇಟ್ಕೊಂಡೆ, ಮತ್ತು ಇದು ಆರತಿ ಬೆಳಗೋದಕ್ಕೆ ನೀರು ಮಾಡ್ಕೊಂಡಿದ್ದೆ, ಮತ್ತು ಅವ್ರಿಗೆ ಇದು ಕಟ್ಟೋಕಿಟ್ಟಿದ್ದೆ, ಸ್ವೀಟ್ಸ್ ಇಟ್ಕೊಂಡಿದ್ದೆ ಅಷ್ಟೇ. ಒಬ್ಬೊಬ್ಬರಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ. ಮೊದಲನೇದಾಗಿ ಕುಶನಿಂದ ಹೋಗ್ತಿದ್ದೀನಿ.
ಇಲ್ಲ, ಏನು ತೊಂದರೆ ಇಲ್ಲ, ನಾನೇ ನಂಗೇನಿಲ್ಲ.
Hi brothers, hi, hello, how are you?
ಒಂದೇ ಸಾಕು ರೇವಂತು.
ಒಂದು ಬಟ್ಲು ತಂದು ಅದ್ರೊಳಗೆ ಇಡು ಮನೆ.
ಸ್ಟೀಲಿನ ತಗೊಂಬರ.
ಒಂಚೂರು ಮಾಡಲಿಲ್ಲ ಹಂಗೆ ಹಂಗೆ ಅಟ್ಟೆ ಸ್ವೀಟ್ ಇಟ್ಮೇಲೆ ಒಂಚೂರು ವೀಡಿಯೋ ಮಾಡಿ. ಕುಂಕುಮ ಇಟ್ವಾ ನಿಂದು ಕೊಡು ಮನೆ ಅಲ್ಲಿ.
ಸ್ಟಾರ್ಟ್ ಮಾಡು.
ನೀನೇ ಪ ಸ್ಪಾ ಈ ಕಡೆ ಕೊಡ್ತಾ ಇರಬೇಕು. ಹ್ಞೂ ಅಪ್ಪ ಇಡಿ ಅಣ್ಣಂಗೆ. ಒಳ್ಳೇದಾಗಲಿ ಅಣ್ಣ.
ಹ್ಯಾಪಿ ರಕ್ಷಾಬಂಧನ್.
ಬರೋ ಕುಸಾಗ್ರ.
ಹ್ಯಾಪಿ ರಕ್ಷಬಂಧನ್ ಕುಶಣ. ನಾನೇ ಕಟ್ಬೇಕು ಬಿಡು, ಅವಳು ಕಟ್ಟೋಕೆ.
ನಿನ್ ಕೈ ತಿರುಗ್ಸೋ,
ಹಂಗಾರೆ ಮಮ್ಮಿಗೆ ತಮ್ಮ ಕುಸಾಗ್ರ.
ಅವಳೆ ಕಿತ್ತಾಕ್ತಾವಳೆ.
ಹಿಂಗ್ ತಿರುಗ್ಸ್ ಕೈ.
ಎರಡೆಳೆ ಬರಲ್ವಾ?
ನೋಡಲ್ಲಿ, ಇಲ್ಲ ಮಂಗಲ್ಲಿ
ಹ್ಞೂ ಹ್ಞೂ.
ಎರಡೆಳೆ ಇಲ್ಲ,
ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಇಲ್ವಾ?
ಅಯ್ಯೋ, ಅಲ್ಲಿ ಲವ್ ನೋಡಲ್ಲ ಅದ್ರದ್ದು.
ಆಗಲ್ಲ.
ಏನು ಲವ್ವೋ ಅಣ್ಣ ತಮ್ಮ ಅಣ್ಣ ತಂಗಿದು.
ಹ್ಞೂ ಒಂದು ಸ್ವೀಟ್ಸ್ ಕೊಡು ಕಂದ.
ಲಂಗನೇ ತಿನ್ನಕ್ಕೆ ಹೋಗುತ್ತೆ. ಒಂಚೂರು ಕೊಡು.
ನೀನು ಒಂಚೂರು ತಿನ್ಸು.
ಬಟ್ಲೆ ಕೊಡು, ಬಟ್ಲೆ ಕೊಡು. ಹ್ಞೂ ನೀನು ತಿನ್ನು ಫಸ್ಟು. ಹ್ಞೂ ಹ್ಞೂ ಅವಳಿಗೆ ಚೂರು ಚೂರು ಹಂಗೆ ನೆಕ್ಸೋದಷ್ಟೇ, ಜಾಸ್ತಿ ಬೇಡ, ಅಷ್ಟು ಬೇಡ, ಸುಮ್ಮನೆ ಕೈ ನೆಕ್ಸಿದ್ರೆ ಸಾಕು.
ಹಾಂ, ಅವಳಿಗೆ ಒಂದು ಒಂದು ಬರೀ ಚೂರು ನೆಕ್ಸ್.
ಹ್ಞೂ ಇದಲ್ಲಿಡು.
ಹ್ಞೂ, ಈಗ ಅದನ್ನೇ ನೀನು ನೆಕ್ಕು, ಅದನ್ನೇ ನೆಕ್ಕು.
ಹ್ಞೂ ಅಕ್ಷತೆ ಕೊಡು, ಅಕ್ಷತೆ ಕೊಡು ಒಂದು ಸ್ವಲ್ಪ.
ಅಲ್ಲೇ ಅಲ್ಲೇ ಎಲ್ಲ ತಲೆ ಓಡಿಸ್ಬೇಡ, ಅಲ್ಲಿ ನೋಡು.
ನೀನು ಅಲ್ಲೇ
ವರಿಕೆ ತಾವನೆಲ್ಲ ಉಪ್ಪರಿಕೆ ನಂಗೆ.
ನೀನು ಅವಳಿಗೆ ಅವಳಿಗೆ ಹಿಂಗೆ ಮಾಡು, ಪ್ಲೆಸ್ ಮಾಡು ಹಿಂಗೆ.
ತಲೆಗೆ ಹಾಕು. ಹ್ಞೂ
ಒಳ್ಳೇದಾಗ್ಲಿ ಏನೋ, ಒಳ್ಳೇದಾಗ್ಲಿ
ಏಯ್ ಏಯ್,
ಹ್ಞೂ, ಸಾಕು ಸಾಕು.
ಏನೋ, ಒಳ್ಳೇದಾಗ್ಲಿ ಬಂಗಾರಿ,
ಹ್ಞೂ, ನಮಸ್ಕಾರ ಮಾಡಂಗೆ ತಲೆ ಮುಟ್ಟಿ ಇವಾಗ.
ಒಳ್ಳೇದಾಗ್ಲಿ ಅಂತ ಹೇಳ್ಬೇಕು.
ಮೂರು ಜನಕ್ಕೆ ಒಂದೇ ಸತಿ ಮಾಡಿ ಮಮ್ಮಿ. ಆರ್ತಿನ ಆರ್ತಿನ ಲಾಸ್ಟಿಗೆ ಒಟ್ಟಿಗೆ ಮೂರು ಜನ.
ಆಡ್ತೀನಾ? ಹ್ಞೂ ಕಣೆ.
ಸರಿ, ಹಂಗಾರೆ ಕಟ್ ಮಾಡು.
ಇಬ್ರೊಬ್ರು.
ಅಣ್ಣ ತಮ್ಮರು ಇಬ್ಬರು ಒಂದಿಗೆ ಹಂಗೆ ಹಂಗೆ ಕೂತ್ಕೊಳ್ಳ.
ಕೇಳುತ್ತಿಲ್ಲಿ ಸುಮ್ಮನೆ ನಾನು ಬೇರೆದೆಲ್ಲ ಇದು ಮಾಡೋಕ್ಕಾಗಲ್ಲ ದೇವ್ರ. ಹ್ಞೂ ರೆಡಿ ರಾಖಿ ನಮ್ದೇನಾ ಅವ್ರದ್ದು ಇವ್ರದ್ದು. ಹ್ಞೂ
ಅವಳ ಕೈ ಇಡ್ಸು.
ಇಟ್ಕೊಂಡಿದ್ದೆ. ಹ್ಯಾಪಿ ರಕ್ಷಾಬಂಧನ ಅಣ್ಣ.
ಹ್ಯಾಪಿ ರಕ್ಷಾಬಂಧನ್.
Thank you ತಂಗಿ,
ದೇವರು ಒಳ್ಳೇದು ಮಾಡಲಿ ನಿಂಗೆ.
thank you.
ಈ ಸಲ ಮಾರ್ಕ್ಸ್ ಜಾಸ್ತಿ ಬರಲಿ.
ಅಕ್ಷತೆ ತಗೋ, ಹಾಕು.
ಅಕ್ಷತೆ
ಸ್ವೀಟ್ ಕೊಡು ಫಸ್ಟ್.
ಕೈಲೇ ಅದೇ ತಗೋ. ಬಾಕ್ಸ್ ಇದೇ ಇಟ್ಕೊಂಡು
ಮುರ್ದಿರೋದ್ನೇ ಮುರಿಕ್ಕ.
ಕೊಡಿ. ಅಷ್ಟು ಬೇಡ ಬೇಡ ಬೇಡ, ಒಂಚೂರು ಕೈ ನೆಕ್ಸಿದ್ರೆ ಸಾಕು.
ಪಾಪ ಅದು ಬಾಯಿ ಬಿಡು. ಹ್ಞೂ
ಹ್ಞೂ ನೀನು ತಿನ್ನು, ನಿಂಗೆ ಇದನ್ನ ತಿನ್ನು. ಹ್ಞೂ
Thank you.
ಮಾಮಿ ಮಾಡೋಣ ನನಗೆ ಒಳ್ಳೇದಾಗಲಿ ಅಂತ.
ಒಳ್ಳೇದಾಗ್ಲಿ ಪುಟಾಣಿ, ಒಳ್ಳೇದಾಗ್ಲಿ. ಇಸ್ಕೊಡಿ.
ಹ್ಞೂ
ಅಯ್ಯ.
ಅವಳು ಹಾಕೋತಿಲ್ಲ ಅಷ್ಟೇ.
ಹಾಕಿ.
ಹ್ಞೂ ನೀನು ಹಾಕು.
ಹಾಂ, ಇರಿ, ಹಂಗೆ ಒಂದು ಫೋಟೋ ತೆಗಿತೀನಿ ತಿರುಗಿ ಈ ಕಡೆ.
ಇದು ಕೊಡ್ಬೇಕಾ?
ಆ ಕಡೆ ಒಂದು ಸ್ವಲ್ಪ.
ಅಕ್ಷತೆ ಅವಳ ಕೈಲಿ ಕೊಡ್ಬೇಡ.
ಕೂದ್ಲದ್ ಫಸ್ಟ್.
ಹ್ಞೂ
ಇರಿ. ಆದ್ಮೇಲೆ
ಇದಕ್ಕೆ ಪೂಜೆನೂ ಎಲ್ಲ ಮಾಡಿ ಇದು ಮಾಡ್ತಾರೆ. ಅಂದರೆ ಇವುಗಳಿಗೆ ಇಟ್ಬಿಟ್ಟು.
ಹ್ಯಾಪಿ ರಕ್ಷಾಬಂಧನ ಅಣ್ಣ.
ಇದೇನೋ ಅರ್ಧಕ್ಕಾಗ್ಬಿಟ್ಟೈತೆ.
ಹ್ಯಾಪಿ ರಕ್ಷಾಬಂಧನ್.
ಅದು ಎಲ್ಲಿ ಕಟ್ತಾ ಇದ್ದೀರ?
ಹಿಂಗೆ ಅರ್ಧ ಹಿಂಗೆ ಇಟ್ಕ.
ಇಲ್ಲಿಗೆ.
ನೀನು ಕೈ ನೆಟ್ಟಗಿಟ್ಕ.
ಹಾಂ, ಕೈ.
ಇಲ್ಲಿ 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 ಇಲ್ಲಿ.
ಇಲ್ಲಿ ಇಲ್ಲಿ ಅಣ್ಣ ಕಟ್ಟು, ಇಲ್ಲಿ ಕಟ್ಟು ಕಟ್ಟು.
ಹಲೋ ಬೇಬ್.
ಏನು ಸ್ವೀಟಾ?
ಸ್ವೀಟ್ ಕೊಡು.
ಹ್ಞೂ
ಇರು ಇರು, ಅವಳು ತಿನ್ನಿಸ್ತೀನಿ.
ಚೂರು.
ನೀನು ಹೋಗಿ. ಇಂದ.
ನಿಂಗೇನು ಗಿಫ್ಟ್
ಹ್ಞೂ
ಅಯ್ಯೋ, ಅಷ್ಟೊಂದು ಶುಗರ್ ಏನಾದ್ರು.
ಕೊಡಲ್ವೇನೋ ಯಾರಿಗೂ? ಇದು ಕೊಟ್ಟವ್ರು ಗಿಫ್ಟ್ ಕೊಡಲ್ವಾ?
ಆಮೇಲೆ ಇದು ಅದು ಕ ಇದು ಡ್ರೆಸ್ ಕವರ್ ಇದೆ.
ಕೊಡ್ಬೇಕು ನಾಳೆ.
ಏಯ್, ಅಲ್ಲಿ ಡ್ರೆಸ್.
ನಾನು ಕೊಡಬೇಕು.
ಅಕ್ಷತೆ ಹಾಕಿ ಇದು ಮಾಡು,
ಹ್ಞೂ
ನಾನು ನಾಳೆ ಕಟ್ತಾರಂತೆ.
ಒಳ್ಳೇದಾಗಲಿ ಅಂತ ಮಾಡು. ಹ್ಯಾಪಿ ರಕ್ಷಾಬಂಧನ್ ಅಣ್ಣ.
ಒಳ್ಳೇದಾಗಲಿ.
ಏನದು?
ಇಲ್ಲಿ
ಎಕ್ಕದೆಯ
ಹ್ಞೂ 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 ಹಂಗೆ ಕವರ್ ಬಿಡು.
ಹಾಂ ಸರಿ ಸರಿ ಸರಿ.
ಕವರ್ ಬಿಡ್ಸೇನೆ ಕೊಡವ.
ನಾನು ನೋಡ್ಬೇಕಿದೆ, ಯಾರು ತಂದವ್ರೆ ಅಂತಾನೆ ಗೊತ್ತಿಲ್ಲ.
ಹ್ಞೂ, ಹಾಗೆ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ. ನಾವು ತಂದು. ರೇವಂತ್, ರೇವಂತ್ ತಿರ್ಕೊ.
ಆರತಿ ಮಾಡ್ತೀನಿ ರೀ, ಆಮೇಲೆ ಕೊಡೋಣ ಅಂತ.
ಹ್ಞೂ
ಆಯ್ತಾ?
ಹಾಂ, ಎಂತ
ಫೋಟೋ ಹಿಡಿಯೋ ಅಷ್ಟೊಳಗೆ ಎದ್ಬಿಟ್ರು.
ಒಳ್ಳೆ ಬಂದು ಒಂದು ಬಂತು.
ಕೂತ್ಕೊಳ್ಳಿ ಮೂರು ಜನ.
ಕೂತ್ಕೊಳ್ಳಿ ಗಾಯ್ಸ್.
ನಂದೆಲ್ಲಿ ಮಮ್ಮಿ?
ಎಂಥದ್ದು
ಏನೋ ತರಿಸ್ತೀನಿ ತರಿಸ್ತೀನಿ ಅಂದ್ಬಿಟ್ಟು.
ಏನ್ ತರಿಸ್ತೀನಿ, ನೀನೇ ಬೇಡ ಅಂದಲ್ಲ ಅವತ್ತು ಕೂರಲ್ಲಿ.
ಮೂರು ಜನ ಸೇರ್ಕೊಡ್ರ ಒಟ್ಟಿಗೆ ಹಿಡ್ದು.
ಮಮ್ಮಿ, ಈ ಥರ ಮಕ್ಕ.
ಇಡು,
ಅಲ್ಲಿಗೆ ಇಡಿ, ಒಂದು ನಿಮಿಷ ಇರಿ. ಸ್ಟಾರ್ಟ್ ಮಾಡಿದ್ದೀಯಲ್ಲ?
ಕಾಣಿಸ್ತಿದೀವ ನಾವು?
ಆರತಿ ಮಾಡಾದ್ಮೇಲೆ ಕೊಡಿ.
ಕಾವ್ಯ
ಹ್ಞೂ, ಕಾಕ ಮುಖ ಒಂಚೂರು ಈ ಕಡೆ.
ಅವ್ರಿಗೆ ಹಾಕ್ಬೇಕಾ?
ನೀನು ಹಾಕ್ಬೇಕು ಅವನಿಗೆ.
ಅತ್ತೆ ಅತ್ತೆ.
ತಕೊಳ್ಳ,
ಹಾಂ, ಇಲ್ಲ ಇಲ್ಲ, ಕೈ
ಆಮೇಲೆ ಆಮೇಲೆ ತಂದ್ರೆ ಆಯ್ತು ಬಿಡು,
ನಾನು
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಆಮೇಲೆ.
ಬರಕತ್ತಲ್ಲ ಅದಕ್ಕೆ.
ಅಲ್ಲ ಇಟ್ಕೊ, ಬಾ, ಪರವಾಗಿಲ್ಲ ಅದಕ್ಕೆ.
ಅವಳ ಕೈ ಹಿಡಿಸ್ಕ.
ಖುಷಿ ಮುಂದೆ ಕೂತ್ಕೊ ಒಂಚೂರು.
ಅದು ಕುಡಿಸಕ್ಕೆ ಹೋಯ್ತಿದ್ದೀನಿ ಅಂತ.
ಹಾಂ ಸಾಕು.
ಎಲ್ಲರಿಗೂ ಒಳ್ಳೇದಾಗ್ಲಿ. ತಾಳಮ್ಮಕ್ಕ ಅವಳು ಇಟ್ಕೊಂಡು ಇಡಕ್ಕಕ್ಕ ಎಡಗೈಲಿ ಇಡ್ಬೇಕಲ್ವಾ?
ಹಾಂ ಹಾಂ ಹಾಂ
ಬರ್ಲಾ?
ಅಕ್ಕ ಹಾಕೊಂಡು ಅವಳೇ ಹಾಕೊಂಡು
ಹಾಕಾಯ್ತು ಕೈ.
ಬರ್ಲೇನೆ?
ಹ್ಞೂ, ಅವಳೇ ಇಟ್ಬಿಡು, ನೀನೇ ಇಟ್ಬಿಡು. ಹೆಂಗಿದ್ರೆ ಹಾಕಿ ಆಗಿದೆ ಕೈ ಅಪ್ಪು, ಇಡಿಸ್ಕೊಳ್ರ ಹಂಗೆ ನಿಧಾನ ನಿಧಾನಕ್ಕೆ.
ಹ್ಞೂ, ಇಡ್ರಿ ಇಡ್ರಿ.
ಹೇಳ್ಬೋದಿತ್ತು.
ಹಾಂ,
ಅವ್ನು ಕುಂಕುಮ ಮಾಡಿಸ್ಬಿಟ್ಟು ಅವಳ ಕೈಗೆ.
ಎಲ್ಲರಿಗೂ ಒಳ್ಳೇದಾಗ್ಲಿ. ದೇವರು ಎಲ್ಲರಿಗೂ ವಿದ್ಯೆ ಬುದ್ಧಿ ಕೊಟ್ಟು
ದೃಷ್ಟಿ ತೆಗಿ.
ಇಲ್ಲ, ಈ ಕಡೆದು, ಸಾರಿ, ಅದು ಹಳೆ ಹೊಸ.
ವಿದ್ಯಾ ವಿದ್ಯಾ ಪ್ರಾಪ್ತಿರಸ್ತು.
ಅಯ್ಯೋ, ಒಂದು ನಿಮಿಷ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಹ್ಞೂ, ಕೊಡ್ರ ಗಿಫ್ಟು. ನಿಂದೆಲ್ಲ ಗಿಫ್ಟು, ನಿಂದೆಲ್ಲ
ಲೊಟ್ಟೆ ಲೊಟ್ಟೆ ಲೊಟ್ಟೆ
ಲಟ್ಟೆ ಲಟ್ಟೆ
ಗಿಫ್ಟು, ನಿಂದೆಲ್ಲ ಗಿಫ್ಟು.
ಲೊಟ್ಟೆ ಲೊಟ್ಟೆ
ಲಟ್ಟೆ.
ಲೊಟ್ಟೆ.
ಯಾರು ಗಿಫ್ಟ್ ಕೊಡ್ಸಿಲ್ಲ ಬಂಗಾರಿ ನಿಂಗೆ? ಕೊಡಿ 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 ಕೊಡಿ, ಗಿಫ್ಟ್ ಕೊಡಿ, ಗಿಫ್ಟ್ ಕೊಡಿ ಬೇಗ.
ತೆಗಿ ಕುಸ, ತೆಗಿಯೋ. ಲೊಟ್ಟೆ.
ಕೊಡಿ ಕೊಡಿ ಕೊಡಿ. ಹಾಂ,
ಅವಳು ಕೊಡಲ್ಲ ಅಂತ ಫಿಕ್ಸ್ ಆಗಿ ಹಿಂಗ್ ಹೋಯ್ತು.
ಹ್ಞೂ, ಅವಳೇ ಕೇಳ್ತಾ ಇದ್ದೆ.
ಅವಳೇ ಕೇಳ್ತಾವಳೆ.
ಕೊಡಿ ಕೊಡಿ ಗಿಫ್ಟು, ಬೇಗ ಕೊಡಿ.
ಇಲ್ಲ, ತಂದಿಲ್ಲ ತಂದಿಲ್ಲ.
ಕೊಡ್ತೀರಾ ಇಲ್ವಾ ಅನ್ನ? ಇಲ್ಲ ರಾಕಿ ವಾಪಸ್ ಕೊಡಿ.
ಅಳ್ತಾಳೆ, ಕೊಡ್ರ.
ಕೊಡ್ರ ಕೊಡ್ರ.
ಹಂಗೆ ಅಡ್ಡ ಇಟ್ಕೊಂಡು ಕೊಡು.
ಉಯ್, ಗಿಫ್ಟ್ ತಂದವ್ರೆ ಬಂಗಾರ.
ಮೂರು ಜನ ಹಿಡ್ಕೊಳ್ರ ಕೈಲಿ.
ಇಲ್ಲಡ ನೋಡಲ್, ಇಸ್ಕೋ. Thank you, thank you.
ಕಾಲಿಗೆ ಬೀಳು,
ಹಾಂ, ಇಟ್ಕೊಳ್ಳಿ ಯಾರು, ಇಟ್ಕೊಳ್ರಿ ಯಾರು ಅವಳನ್ನ.
ಕಾಲಿಗೆ ಬೀಳ್ಬೇಕಪ್ಪ. ನಾವು ಡ್ರೆಸ್ ಕೊಟ್ಟ ತಕ್ಷಣ ಕಾಲಿಗೆ ಬೀಳ್ಬೇಕು. ಅಲ್ಲೇ ಸುಮ್ಮನೆ ನಿಂತಾರೆ. ನಿಮ್ಗಾಗಲ್ಲ, ಅವಳಿಗೆ ತಂದಿರೋದು.
What a dress, super ಅನ್ನ. Thanks ಹೇಳಿ ಚಿನ್ನ, ಎಲ್ಲರಿಗೂ thanks ಹೇಳು. Thanks ಕೊಟ್ರೆ ಅವಳಿಗೆ. Thanks ಹೇಳಿ.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು,
ಹಾಂ, thank you, thanks for the gift.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು,
ನಮಸ್ಕಾರ ಎಲ್ಲ ಮಾಡಬಾರ್ದು ನೀವು, ಗಾಡಲ್ಲ, ಗಾಡಿಗೆ ಮಾತ್ರ ನಮಸ್ತೆ ಮಾಡೋದು.
ನಮಸ್ಕಾರ ಮಾಡು. ಹಿಂಗ್ ನಮಸ್ ನಮಸ್ಕಾರ. ಹಾ, ಈಗ ಎದ್ದೈತೆ.
ಹ್ಞೂ, ಗುಡಿ ಗರ್ಲ್.
ಒಂದ್ ನಿಮಿಷ.
ಅಮ್ಮ ಹಲೋ ಅನು. ಹಲೋ ಮಾಡಿದ್ಲು ಮತ್ತೇನ. ಹಲೋ ಹಲೋ ಪಪ್ಪ, ಮಮ್ಮ ಮಾಡ್ದ ಬಾ ಪಪ್ಪ, ಎಲ್ಲಿದ್ಯಾ ಪಪ್ಪ? ಪ್ಲೀಸ್ ಬಾ, ಊಟ ಮಾಡೋಣ, ಮಮ್ಮ ಮಾಡೋಣ ಬಾ.
ಇವ್ರ ಮನೇಲಿ ಬರೋ ನಮ್ಮ ಬಟಾಲಿಯನ್ಗೆ ನಮ್ಮ ಫ್ರೆಂಡ್ಗಳಿಗೆಲ್ಲ ಕಟ್ಟಿದ್ದಾಯಿತು. ಹೇಳಬೇಕಂದ್ರೆ ರಾಖಿನ ಒಂದು ಹತ್ತು ಜನದ ಮೇಲೆ ಆಯಿತು ಅಂತ ಹೇಳ್ಬೋದು. ನಾನು ತೊಗೊಂಡೇ ಹೋಗಿರಲಿಲ್ಲ, ಒಂದು ಸ್ವಲ್ಪ ತೊಗೊಂಬಂದೆ, ಒಂದು ಐದಾರು ಏನೋ ನನ್ನ ತಂಗಿ ತೊಗೊಂಬಂದಿದ್ಲು, ಅದನ್ನೇ ತೊಗೊಂಡು ಕಟ್ತಾಯಿದ್ದೀನಿ ಅಷ್ಟೇ. ಅಷ್ಟೊತ್ತಲ್ಲಿ ಇರಲೂ ಇರಲಿಲ್ಲ ಕೂಡ, ಹತ್ರದಲ್ಲಿ ದೂರ ಹೋಗೋಕ್ಕೂ ಕೂಡ ಆಗಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ, ವೀಡಿಯೋ ಅಷ್ಟೆ. ಹ್ಞೂ,
ಹಲೋ.
ಹೇಳಿ ಮಾಡಿಸಿದ್ದು ನಾವು.
ಅಲ್ಲಿಗೋದ್ರೆ ಎಲ್ಲ ಸೀರೀಸ್ ನಾನೆಲ್ಲ ಎಷ್ಟು one piece one one three nine episode ಇದೆ.
ಅದು ಕೋಲ್ಡ್ ಅಲ್ಲ ಅನ್ಕೋಬೇಡಿ.
ನಿನ್ ಗಾಡಿನ ಒಂದ್ ವಾರ ಬಿಟ್ಟು
ನನಗೆ ನೈಟೇ
ನೋಡಿದ್ರೆ
ಖರ್ಚು ಕಾಸಿಲ್ಲ ಅಂತ ಐನೂರು ರೂಪಾಯಿ ಇನ್ನೂರು ರೂಪಾಯಿ ಎಲ್ಲ ಖರ್ಚು ಮಾಡ್ಕೊಂಡವನಪ್ಪ.
ಐನೂರು ರೂಪಾಯಿ
ಇಲ್ಲ, ಐನೂರು ರೂಪಾಯಿ ನೋಟ್ ಇಲ್ಲ ಅದ್ರಲ್ಲಿ.
ಸಾಕಲ್ಲ ಗುರು, ಒಂದು ರೂಪಾಯಿ.
ಹುಡುಕ್ತಾವ್ರೆ.
ಏನಂತೀರ
ಅದಿದ್ರು ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇರ್ಬೇಕು, ಇದ್ದರೆ ಪರವಾಗಿಲ್ಲ.
ಒಂದು ನಿಮಿಷ, ಕಟ್ ಮಾಡ್ಲಾ?
ನಂದಿಲ್ಲ.
ನೀನ್ ಸುಮ್ಮನೆ ಇರ್ಬೇಕಾಯ್ತು ಸ್ವಲ್ಪ ತಿಂದ್ಬಿಟ್ಟು. ನಾವು
ಏ ಇರು, ಆಡ್ತಿದ್ದಾಳೆ.
ರಾಕಿ ಅಲ್ಲ, ಏನೇನು?
ರಾಕಿ ಒಂದು ನಾಲ್ಕು ಐದು ಅಷ್ಟೇ ಇರೋದು.
ನಾವು ಗೌರವ ಕೊಡೋದು ದೊಡ್ಡವ್ರಿಗೆ.
ಮೊನ್ನೆ ಒಂದು ಫೋನ್ ಹಂಗೆ ಕೆಳಗಡೆ ಹಾಕಿ ಓಪನಿಂಗ್ ಮಾಡಿದವಳು ಅವಳೆ, ಕೆಳಗಡೆ ಅವಳೆ.
ಹ್ಮ್, ಬರುತ್ತೆ ಬರುತ್ತೆ, ಅವ್ರ ಕೈಗೆ ಎರಡು ರೌಂಡ್ ಬರುತ್ತೆ.
ಸರಿ ಗೊತ್ತಲ್ಲ
ನನ್ನ ಕೈಗಿಂತ
ನಾನು ಆಕ್ಚುಲಿ ಯಾರಿಗೂ ಕಟ್ಟಿಲ್ಲ ಹೇಳ್ಬೇಕಂದ್ರೆ.
ಇನ್ನೂ ನೋಟು ಕೊಡ್ಕೊಂಡು ಇದು ಕೂಡ.
ಸ್ವಲ್ಪ ಹುಷಾರ್ ಜೋಪಾನ.
ಚೈನ್ ಹಾಕೊಂಡು.
ಅವ್ರು ಅದಕ್ಕೆ ಚೈನ್ ಹಾಕೊಂಡ್ಬಂದಿಲ್ಲ.
ಯಾಕಂದ್ರೆ ಕಟ್ಟಿದ್ದು ಅನ್ನಿಸ್ತಿದೆ, ಹಿಂಗೆಲ್ಲ ಕೊಡೋಂಗಿಲ್ಲ.
ಹಂಗಿಲ್ಲ ಅಂದ್ರೆ ಇಲ್ಲಿ ಕೊಟ್ಬಿಡಿ.
ನಾನು ಬರ್ತಿರ್ಲಿಲ್ಲ ಅಂದ್ರೆ ಕಟ್ತಿರ್ಲಿಲ್ಲ actually.
ಕುಣಿತಿತ್ತಲ್ಲ ಕುಣಿತಿತ್ತಲ್ಲ.
ಸಾಂಬಾರ್ ಖಾರ ಮಾಡ್ಬೇಡ.
ಏನ್ ಹೇಳಿಲ್ಲ.
ஒண்ணுமே இல்லை, நல்லா தான் இருக்கு. ನಾವು ಇವ್ರಿಗೆ ಬಾಯಿ ಸರಿ ಇಲ್ಲ.
ಇಲ್ಲ, ನಾನು ಖಾರ ನಾನು ಹಾಕೊಳ್ಳಿಲ್ಲ.
ಅಯ್ಯ, ನಂದಂತ ನಾನು ಬರ್ತೀನಿ ಇರ. ನಿತ್ಕೊಳ್ರ ಅಲ್ಲಿ, ನಿತ್ಕೊಳ್ರು.
ನೀವು ಹೋಗಿ.
ರೇವಂತ್ ಹಿಡಿಯ.
ಸೊ ಊಟಕ್ಕೆ ಮೊಸರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಈ ಕಡೆಯಿಂದ ಇತ್ತು ಹಾಗಾಗಿ. ಸೊ ಕೋಸಂಬರಿ ಮಾಡಿದ್ವಿ, ಕ್ಯಾರೆಟ್ ಮತ್ತು ಕುಕುಂಬರ್ನ ಹಾಕ್ಬಿಟ್ಟು ಕೋಸಂಬರಿ ಮಾಡಿದ್ವಿ. ಅದಾದಮೇಲೆ ರೈಸು ಸಾಂಬಾರು ಪಲಾವೆಲ್ಲ ತಿಂದು ತಿಂದು ಬೋರ್ ಆಗಿದೆ ಅಂತ ಹೇಳಿ ರೈಸು ಸಾಂಬಾರಿ ಮಾಡಿ ಸಾಕು ಅಂತ ಹೇಳಿದ್ರು. ಸೊ ತುಂಬ ಜನ ಎಲ್ಲ ಆಗಿದ್ರಲ್ವ. ಸೊ ಅದಾದಮೇಲೆ ಸಬ್ಬಕ್ಕಿ ಪಾಯಸ ಮಾಡಿದ್ವಿ. ಅದ್ರ ಜೊತೆ ಒಂದು ಸ್ವಲ್ಪ ಕ್ಯಾರೆಟು ಬೀನ್ಸ್ ಹಾಕ್ಬಿಟ್ಟು ಪಲ್ಯ ಮಾಡಿದ್ವಿ. ಅದು ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ರೈಸ್ ನಾರ್ಮಲಾಗೇ ಇತ್ತು. ಎಲ್ಲರೂ ಊಟ ಮಾಡ್ಕೊಂಡು ಹೋದರೆ ಒಳ್ಳೇದಲ್ವ. ಇವ್ರ ಮನೇಲಂತೂ ಊಟ ತುಂಬಾ ಹಾಕ್ತಾರೆ ಹೇಳ್ಬೇಕಂದ್ರೆ ಎಲ್ಲರಿಗೂ. ಅದೊಂದು ಒಳ್ಳೆ, ಎಲ್ಲರ ಕೈಲೂ ಇರಲ್ವಂತೆ ಅನ್ನದಾನ ಮಾಡೋಕ್ಕೆ ಶಕ್ತಿ. ಅದು ಒಂಥರ ಒಳ್ಳೆಯದೇ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು.
ಯಾರ್ಯಾರಿಗೆ ಎಂತ ಬೇಕು ಕರೀರಿ ಆಯ್ತಾ? ಜಾಸ್ತಿ ಅವ್ರಿಗೆ ಗೊತ್ತಾಗಿದೆ ಭಟ್ರಿಗೆ.
ನಂಗೆ ಬೇಕು ಸಾಂಬಾರ್.
ಹೆಂಗಿದೆ
ಬೀನ್ಸ್ ತಿಂದೆ ಗುರುಗಳೇ, ಒಂದು ಪೀಸು ಖಾರ ಹಂಗೆ ಸರ ಅಂತ.
ಬೀನ್ಸಾ?
ಬೀನ್ಸ್ ಅಲ್ಲಿ ಖಾರ.
ಬೀನ್ಸ್ ಎಲ್ಲ ಹೇಳಿದೆ ಖಾರ ಇದೆ.
ಬೀನ್ಸ್.
ಅನ್ನದಾನ ಅಂತೇಳಿದ್ರೆ ಅದೊಂಥರ ಬೇರೆ ಅರ್ಥನೇ ಕೊಡುತ್ತೆ. ಬಟ್ ಅನ್ನಪೂರ್ಣೇಶ್ವರಿ ಅನ್ನನ ಒಬ್ರಿಗೆ ಊಟ ಹಾಕೋದು ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಇವ್ರ ಮನೇಲಿ ನಾನು ನನ್ನ ಸಿಸ್ಟರ್ನ ಮದುವೆ ಮಾಡಿದಾಗಿಂದ ನೋಡ್ತಿದ್ವಿ, ಇವರು ಅಂತಲ್ಲ ತುಂಬ ಜನಕ್ಕೆ ಊಟನ ಕೊಡ್ತಾರೆ ಮನೆಯಲ್ಲಿ. ಅದೊಂದು ತುಂಬ ಒಳ್ಳೆಯ ಇದು ಅಂತ ಹೇಳ್ಬೋದು. ಸರಿ, ಎಲ್ಲರೂ ಊಟ ಮಾಡಿಕೊಂಡ್ರು, ಎಲ್ಲರದು ಆಯಿತು. ಆಮೇಲೆ ಅವಳ ಜೊತೆ ಮಗು ಜೊತೆ ಆಟ ಆಡ್ತಿದ್ದಾರೆ ಎಲ್ಲರೂ.
ನಾಳಿಕೆ ಒಂದಿನಕ್ಕೆ ಇಡೀ ವರ್ಷದ ಬಸ್ ಪಾಸ್ ಮಾಡಿಸ್ಬೋದು ಇಡು.
ರೇವಂತ್ ನಿನಗಿಂತ ಹೆಚ್ಚು.
ನಾಳೆ ಬಗ್ಸ್ತಾವಳೆ.
ಕಾಣಿಸ್ತಿದೀವಿ ಎಲ್ಲರೂ.
ಅಯ್ಯೋ, ಪೋಸ್ ಕೊಟ್ಟು ಕೊಟ್ಟು ಸಾಕಾಯ್ತು.
ಅದ್ರಲ್ಲಿ ವಯಸ್ಸಾಗಿರೋದಂದ್ರೆ
ಅಲ್ಲ, ಆ ಫೋಟೋ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಮಾತ್ರ ತಲೆ ಹೊಡಿ.
ಗಿರಿ ಇದ್ರಲ್ಲಿ ವಯಸ್ಸ.
ಸೊ ಅವರೆಲ್ಲ ಊಟ ಮಾಡ್ಕೊಂಡು ಹೋದರು. ಅದಾದಮೇಲೆ ಒಂದು ಮಣಿ ಅನ್ನೋರು ಈ ಐಟಮ್ನ ತರಿಸಿದ್ರು, ಅವ್ರಿಗೇನೋ ಇಷ್ಟ ಆಗಿ. ತಮಿಳಲ್ಲಿ ಓಮ್ ಅಂತ ಬರೆದ್ಬಿಟ್ಟು ಸುಬ್ರಹ್ಮಣ್ಯದ ಇದಿರುತ್ತಲ್ವ ತ್ರಿಶೂಲ, ಅದನ್ನು ಇದು ಮಾಡಿರ್ತಕ್ಕಂಥದ್ದು. ಎಲ್ ಇ ಡಿ ಲೈಟ್ ಇದೆ ಇದರಲ್ಲಿ. ಸ್ವಿಚ್ ಆನ್ ಮಾಡಿದ್ರೆ ನೋಡಿ ಈ ಥರ ಸ್ಟ್ಯಾಂಡ್ ಇರುತ್ತೆ. ಸ್ವಿಚ್ ಆನ್ ಮಾಡಿದ್ರೆ ವಯರು ಚಾರ್ಜರ್ ಎಲ್ಲ ಇರುತ್ತೆ. ಚಾರ್ಜಿಗೆ ಹಾಕಿದ್ರೆ ಮುಂದೆ ನೋಡ್ತೀರ ಲೈಟ್ ಹೇಗೆ ಬರುತ್ತೆ ಅಂಥೇಳಿ. ಅದು ನೋಡಿ ಚಾರ್ಜರು ನೀವು ಸ್ಟ್ಯಾಂಡ್ ಮೇಲೆ ಇಡ್ಬೋದು ಇದನ್ನೆಲ್ಲ. L E D table stand lamp ಅಂತ ಇದರ ಹೆಸರು. ಸೊ ತುಂಬ ಚೆನ್ನಾಗಿದೆ ಒಂಥರ, ಅದಕ್ಕೆ ತೋರಿಸಿದ್ರಲ್ವ, ಸೊ ಚೆನ್ನಾಗಿದೆ. ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ, ತುಂಬ ಚೆನ್ನಾಗಿದೆ. ಲಿಂಕ್ ಬೇಕಂದರೆ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಈ ಥರ ನಾರ್ಮಲಾಗಿ ನೀವು ಕೈಲಿ ಇಟ್ಕೊಂಡ್ರೆ ಹೇಗೆ ಕಾಣಿಸುತ್ತೆ, ಆ್ಯಂಡ್ ಸ್ಟ್ಯಾಂಡ್ ಮೇಲೆ ನಿಲ್ಲಿಸಿದ್ರೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ಸ್ಟ್ಯಾಂಡ್ ಅದ್ರ ಮೇಲೇ ಕೂಡ ನಿಲ್ಲಿಸ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡ್ಕೊಂಡು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.